ಶಿವ ಹಾಕ್ಬೇಡಿ.
ಅಲ್ಲಿ ಅತ್ತಿಗೆ ಬಟ್ಟೆ ಕೇಳ, ನಾನು ಬಟ್ಟೆಯನ್ನು ಬಂದು ಕೊಡ್ತೀನಿ.
ನೋಡಿ, ಬೇಲೂರು ಆ, ಬಿಕ್ಕೋಡು ಅರೇಳಿ ರಸ್ತೆಯಲ್ಲಿ ಒಣಗಿದ ಮರಗಳು ತುಂಬ ಮರಗಳಿದೆ. ಬೇಲೂರು ತಾಲೂಕಿನಲ್ಲಿ ಮಲೆನಾಡು ಏರಿಯಾದಲ್ಲಿ ತುಂಬ ಮರಗಳು ಈ ರೀತಿ ಒಣಗಿದ ಮರಗಳು ರಸ್ತೆ ಬದಿಲಿದೆ. ಆ, ಇದ್ರ ಬಗ್ಗೆ ನಾವು ಎಷ್ಟೇ ಬಾರಿ ಆ, ಅರಣ್ಯ ಇಲಾಖೆಗೆ ಗಮನ ತಂದರೂ ಕೂಡ ಅವರು ಯಾವುದೇ ರೀತಿ ಗಮನ ಹರಿಸಿಲ್ಲ. ಇದು ವಾಹನಗಳು ಇಲ್ಲದ ಸಂದರ್ಭದಲ್ಲಿ ಬಿದ್ದರೆ ಓಕೆ. ಈಗ ವಾಹನಗಳು ಹೋಗ್ತಾ ಇರೋಂಥ ಸಂದರ್ಭದಲ್ಲಿ ಈ ರೀತಿ ವಾಹನಗಳ ಮೇಲೆ ಬಿದ್ದರೆ ಮಕ್ಕಳು, ಸುಮಾರು ನೂರಾರು ಮಕ್ಕಳುಗಳು ಓಡಾಡ್ತಾರೆ, ಶಾಲಾ ಮಕ್ಕಳುಗಳು. ಯಾವ್ದಾದ್ರು ವಾಹನಗಳ ಮೇಲೆ ಬಿದ್ದರೆ ತುಂಬ ಅನಾಹುತ ಆಗುತ್ತೆ. ಆದಷ್ಟು ಬೇಗ ಸರ್ಕಾರ ಮತ್ತು ಅರಣ್ಯ ಇಲಾಖೆ ಇದ್ರ ಬಗ್ಗೆ ಗಮನ ಹರಿಸಿ ಆ, ಇದಕ್ಕೆ ಸೂಕ್ತ ಕ್ರಮ ತಗೊಳ್ಬೇಕು ಅಂತೇಳಿ ನಾವು ಸಾರ್ವಜನಿಕರ ಪರವಾಗಿ ಕೇಳ್ತಾ ಇದ್ದೀವಿ. ನೋಡಿ, ಈಗ ನಮ್ಮ ಮಲೆನಾಡು ಭಾಗದಲ್ಲಿ ಆನೆಗಳ ಸಮಸ್ಯೆ ಮತ್ತು ಈ ರೀತಿ ಬಂದು ಮರಗಳ ಸಮಸ್ಯೆ, ಈ ರೀತಿ ಎಲ್ಲ ತುಂಬಾ ಮಲೆನಾಡು ಏರಿಯಾದಲ್ಲಿ ತುಂಬ ತೊಂದರೆಗಳಿದೆ, ತುಂಬ ಕಷ್ಟಗಳಿದೆ. ಇದ್ರ ಬಗ್ಗೆ ಸರ್ಕಾರ ಗಮನ ಹರಿಸಬೇಕು. ಏನಾದರೂ ಹೆಚ್ಚು ಕಡಿಮೆ ಆದರೆ ಇದಕ್ಕೆ ಆ, ಜವಾಬ್ದಾರಿ ಯಾರಾಗ್ತಾರೆ ಹೇಳಿ ಇದ್ರ ಬಗ್ಗೆ?
ಸಮಾಜದಲ್ಲಿ ಉನ್ನತ ಸ್ಥಾನ ಪಡಿಬೇಕು ಅನ್ನೋ ಕನಸಿದ್ದವಳು ನಾನು. I A S, I P S ಆಗಬೇಕು ಅನ್ನೋ ಡ್ರೀಮ್ಸ್ ನಂದಾಗಿತ್ತು. ನನ್ನ ಕನಸು ನನ್ಸಾಗಲು ನಾನು ಆಯ್ಕೆ ಮಾಡಿಕೊಂಡಿದ್ದು ಕೃಷಿಕ್ ಸರ್ವೋದಯ foundation.
Are you ready for U P S C exams?
Mysuru ವಿಶ್ವವಿದ್ಯಾಲಯ ಹಾಗೂ ಎಐಸಿಟಿಇಯಿಂದ ಮಾನ್ಯತೆ ಪಡೆದಿರುವ ಏಕೈಕ U P S C, K P S C, chartered accountant foundation ಮತ್ತು ಕಂಪನಿ ಸೆಕ್ರೆಟರಿ ಇಂಟಿಗ್ರೇಟೆಡ್ ಕೋಚಿಂಗ್ ಉಳ್ಳ ಕೆಎಸ್ಎಫ್ನಲ್ಲಿ ಬಿಕಾಂ, ಬಿಸಿಎ ಕೋರ್ಸ್ಗಳು ಲಭ್ಯ. ನುರಿತ ಉಪನ್ಯಾಸಕರು, ಉತ್ತಮ ಆಡಳಿತ ವರ್ಗದೊಂದಿಗೆ ವಿಶಾಲವಾದ ಕ್ಯಾಂಪಸ್ ಮತ್ತು ಎಲ್ಲಾ ಬಗೆಯ ಸೌಲಭ್ಯವನ್ನ ಒಳಗೊಂಡಿದೆ ಮೈಸೂರಿನ ಏಕೈಕ ಸಂಸ್ಥೆ ಕೃಷಿಕ್ ಸರ್ವೋದಯ ಫೌಂಡೇಶನ್. ಉನ್ನತ ಹುದ್ದೆಯ ಕನಸಿನಲ್ಲಿ ನೀವಿದ್ದೀರಾ? ಹಾಗಾದ್ರೆ ಕೃಷಿಕ್ ಸರ್ವೋದಯ ಫೌಂಡೇಶನ್ಗೆ ಇಂದೇ ಭೇಟಿ ನೀಡಿ. ವಿಳಾಸ: ಕೃಷಿಕ್ ಭವನ, K S Thimmaiah road, Vijayanagara second stage, Mysuru.